ಏನ ಸರ್ ವಾತಾವರಣ ಹೇಗಿದೆ ಸರಿ ಈ ಮತ್ತೆ ತಾಂಡದ್ದು ಹೇಳೋದಿಲ್ಲ ಇಡೀ ಜಿಲ್ಲೆ ಎಲ್ಲ ಬ ಮೂಲೆ ಮೂರುಗಳಿಂದ ಜನ ಫೋನ್ ಮಾಡ್ಯಾರ ಒನ್ ಸೈಡೆಡ್ ಇಲೆಕ್ಷನ್ ಏನಪ್ಪ ಶಾಳೆ ಚೆನ್ನಾಗಿದೆ ಅಂತ ಎಲ್ಲ ಹಳ್ಳಿಯಿಂದ ಫೋನ್ ಬಂದ ಭಾಳ ಜನ ಭಾಳ ಜನ ಎಲ್ಲ ತಾಲೂಕುಗಳಿಂದ ಸಂದೇಶ ಆಗಿ ಚುನಾವಣೆ ಮಾಡ್ತೇಳ್ತಾರಪ್ಪ ಇನ್ನ ಮೂರೂ ಅದೃಷ್ಟ ಥ್ಯಾಂಕ್ ಯು ಸರ್ ನಾನು ಅಂದಾಜು ನನ್ನ ನನ್ನ ತರಕಿನ ಪ್ರಕಾರ ಈ ವಾತಾವರಣ ನೋಡಿದ್ರೆ ಮೂರ್ ದನ್ ಟೂ ಲಾಸ್ಟ್ ಟೈಮ್ ಏನು ಗೆದ್ದಿದೆ ಅದಕ್ಕಿಂತ ಹೆಚ್ಚಿನ ಹೋಗಲಿಕ್ಕೆ ಎರಡು ಎರಡೂವರೆ ಆಗಿತ್ತು ಅದರ ಮ್ಯಾಲ ಮೂರು ಈಗ ನಿಮ್ಗೆ ಅನೇಕ ಮನೆ ಅಂದರೆ ವಿಶೇಷವಾಗಿ ಏನು ಅಂತಂದರೆ ಬಂಜಾರ ಸಮಾಜದವ್ರು ಕೆಲವೊಂದು ವಿರೋಧ ಮಾಡಿದ್ರು ಅನ್ನೋ ದಿನಗಳ ಆ ಕಡೆ ನೋಡ್ರಿ ಆಡಿ ನೋಡ್ರಿ ಅದು ಒಂದು ಟೈಮ್ ಇತ್ತು ಹಿಂದೆ ಅವರೆಲ್ಲ ಮುಖಂಡರನ್ನು ಕರೆದು ಅದೆಲ್ಲ ನೀವೇ ಪ ಪತ್ರಿಕೆಯವರು ಮಾಡಿದ ಕೆಲಸ ಅದು ನಾನು ಆ ರೀತಿ ನೀವು ಬಂಜಾರದವ್ರಿಗೆ ಊಟ ಬೇಡ ಅಂತ ನಾ ಹೇಳಿಲ್ಲ ಆ ಒಬ್ಬ ವ್ಯಕ್ತಿಗೇನು ಹೇಳಿದೆ ನಾನು ಅವನು ಊಟ ಬೇಡ ಅಂತ ನಾ ಹೇಳಿದ್ರೆ ಬಂಜಾರ ಸೇರಿಸ್ಬಿಟ್ಟು ನನಗೆ ಅಷ್ಟು ತೊಂದರೆ ಮಾಡಲಿಕ್ಕೆ ಪ್ರಯಾಸ ಮಾಡಿದ್ರು ಆದರೂ ಅದರಿಂದ ಏನೂ ಪರಿಣಾಮ ಆಗಿಲ್ಲ ಅವರ ಮನಸ್ಸಿನಲ್ಲಿ ಏನದ ಅಂದ್ರೆ ಇದು ಯಾವತ್ತು ರಿಸರ್ವೇಷನ್ನ ದಿವಸದಿಂದ ಇವತ್ತಿನವರೆಗೂ ಇದು ಬಂಜಾರ ಸಮುದಾಯಕ್ಕೆ ಮೀಸಲಾಗಿತ್ತು ಈ ಸಲ ಕಾಂಗ್ರೆಸ್ಸಿಗರು ತೆಗೆದು ನಮಗೆ ಟಿಕೆಟ್ ಕೊಟ್ಟಿಲ್ಲ ಈಗ ಮುಂದೆ ಇವರು ಕಾಂಗ್ರೆಸ್ನ ಗೆದ್ದಿಸಿದ್ರೆ ಮುಂದೆ ನಮ್ಮ ಸಮಾಜಕ್ಕೆ ಇಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಮನಸ್ಸಿನ ಅಂತರಾಳದಲ್ಲಿ ಅದೊಂದು ವಿಷಯ ಅದ ಅದು ಅವರು ಬಾ ಹೇಳೋದಿಲ್ಲ ಆದರೆ ಅದು ಇದ್ದದ್ದಂತೂ ನೂರಕ್ಕೆ ನೂರು ಸತ್ಯ ಏನಪ್ಪ ಆ ಭಯ ಅವ್ರಿಗೆ ಅದು ಈಗ ರೇವಣ್ಣವ್ರ ಕೇಸ್ ಆಗಿದ್ದಕ್ಕೆ ಅದೆಲ್ಲ ಮತದಾನದ ಮೇಲೆ ಇಫೆಕ್ಟ್ ಆಗ್ತದೆ ರೇವಣ್ಣವ್ರ ಕೇಸಿಗೆ ಇದಕ್ಕೂ ಏನೂ ಸಂಬಂಧ ಇಲ್ಲ ಮತದಾನದ ಮೇಲೆ ಏನೂ ಸಂಬಂಧ ಇಲ್ಲ ಅದಾಗಿದ್ರ ಇದೇ ಚುನಾವಣೆ ಸೆಕೆಂಡ್ ಟೈಮ್ ಅಲ್ಲೇ ಆಗಿದ್ರೆ ಫಸ್ಟ್ ಫೇಜ್ ಅಲ್ಲೇ ಆಗಿದ್ರೆ ಆಮೇಲೆ ಒಂದು ಸ್ವಲ್ಪ ಅಫೆಕ್ಟ್ ಆಗ್ತಿತ್ತು ಇಲ್ಲೇನಾದ್ರೂ ಪ್ರಶ್ನೆನೇ ಇಲ್ಲ ಇಲ್ಲಿ ಅಫೆಕ್ಟ್ ಆಗಿದೆ ಯಾಕಂದ್ರೆ ಅದಕ್ಕೆ ನಾವೇನು ಹೇಳ್ತೇವೆ ಮೈತ್ರಿ ಇದ್ರು ಕೂಡ ಅವರು ನಮಗೆ ಓಟ್ ಹಾಕ್ತಾರ ಆದ್ರ ಇಲ್ಲಿ ಆ ಫೀಲಿಂಗೇ ಇಲ್ಲ ಅಲ್ಲಿ ಏನ ಬೆಂಗಳೂರು ಸೈಡ್ ಸುತ್ತಮುತ್ತಲೇನು ಗೌಡರು ಸಮುದಾಯಗಳ ಮಧ್ಯೆ ಇದೇನು ನಡ್ದದಲ್ಲ ಇಲ್ಲಿ ಇಫೆಕ್ಟ್ ಅಂತೂ ನೂರಕ್ಕೆ ನೂರ ಆಗೋದಿಲ್ಲ ಇಲ್ಲೆಲ್ಲ ನಮ್ಮ ಮುಂದುವರೆದ ಸಮಾಜ ಲಿಂಗಾಯತ ಸಮಾಜ ಅದಾವ ಎಲ್ಲ ಎಲ್ಲನೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಕೊಟ್ಟಾರೆ ತೀವ್ರ ವಿರೋಧ ಮಾಡ್ತಾ ಅಂತ ಹೇಳಿ ಹತಾಶರಾಗಿ ಮಾತಾಡ್ತಾರೆ ಕಾಂಗ್ರೆಸ್ನವರು ಅವ್ರ ಉತ್ತರ ನಾನು ನಾಲ್ಕನೇ ತಾರೀಕು ಆದಮೇಲೆ ಈಗ ಹಂಡ್ರೆಡ್ ಪರ್ಸೆಂಟ್ ರೀ ಗಮನ ಸೂಚಿಸಿದೆ ನೋಡ್ರಿ ಅದು ಮುಂದುವರೆದ ಸಮಾಜಗಳು ಏನದವ ನನ್ನ ಕ್ಷೇತ್ರದಾಗ ಎಲ್ಲರೂ ಒಟ್ಟಾಗಿ ಎಲ್ಲ ಎಲ್ಲ ಊರಾಗೂ ಒಟ್ಟಾಗೇನೆ ಚುನಾವಣೆ ಮಾಡ್ಲಾಗತ್ತೆ ಅವ್ರವ್ರಲ್ಲಿ ಆಗೋದಿಲ್ಲ ಅಂದ್ರೂ ಕೂಡ ಈ ಚುನಾವಣೆಗೆ ಒಟ್ಟಾಯ